Anamika ಳ ಗಂಡ ರಮೇಶ್ ಅವರ ಮಕ್ಕಳು ನವ್ಯ, ಭವ್ಯ, ಮಗ ಹರೀಶನ ಜೊತೆ ಬಹಳ ಸಂತೋಷದಿಂದಿರ್ತಾರೆ. ರಮೇಶ್ ಕೆಲಸ ಮಾಡ್ಕೋತಾ ಇರ್ತಾನೆ. Anamika ಮನೆ ಕೆಲಸ ಚೆನ್ನಾಗಿ ಮಾಡ್ತಾ ಇರ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತೆ. ಒಂದು ದಿನ ರಮೇಶ್ ಬಹಳ ಸಂತೋಷದಿಂದ ಮನೆಗೆ ಬರ್ತಾನೆ. ಅವನು ಬರುತ್ತಲೇ ಸ್ವೀಟ್ ಬಾಕ್ಸ್ ತಗೊಂಡ್ ಬರ್ತಾನೆ. Anamika ಎಲ್ಲಿದ್ದೀಯಾ ಅಂತ ದೊಡ್ಡ ದೊಡ್ಡದಾಗಿ ಕರೀತಾ ಇರ್ತಾನೆ. ಏನಾಯ್ತು ರೀ, ಯಾಕೆ ಅಷ್ಟು ದೊಡ್ಡದಾಗಿ ಕೂಗ್ತಾ ಇದ್ದೀರಾ? ಮೊದಲು ಈ ಸ್ವೀಟ್ ತಗೋ, ಆಮೇಲೆ ನಾನು ವಿಷಯ ಹೇಳ್ತೀನಿ. Anamika ಸರಿ ಎಂದು ಹೇಳಿ ಸ್ವೀಟ್ ತಗೋತಾಳೆ. ಏನ್ರೀ, ನಿಮಗೇನಾದ್ರೂ ಪ್ರಮೋಷನ್ ಬಂತಾ? ಪ್ರಮೋಷನ್ ಜೊತೆಗೆ ನಮ್ಮೂರಿಗೆ ನನಗೆ ಪರ್ಮನೆಂಟ್ ಪೋಸ್ಟ್ ಫಿಕ್ಸ್ ಆಗಿ ಹೋಗಿದೆ. ಎರಡು ದಿನದಲ್ಲಿ ನಾವು ಊರಿಗೆ ಹೋಗ್ಬಹುದು. ಇನ್ನು ಈ ಬಾಡಿಗೆ ಕೊಂಪೆಲಿ ಇರ್ಬೇಕಾದ ಅಗತ್ಯವಿಲ್ಲ. ಒಳ್ಳೆ ಶುಭವಾರ್ತೆ ಹೇಳಿದ್ರಿ ರೀ, ಬಹಳ ಬಹಳ ಸಂತೋಷವಾಗಿದೆ ಎಂದು Anamika ಅನ್ನುತ್ತಾಳೆ. ಇನ್ನು ಅವರು ಸಂತೋಷ ಪಡ್ತಾ ಇರ್ತಾರೆ. ಮಕ್ಕಳಿಗೆ ಕೂಡ ಸ್ವೀಟ್ ತಿನ್ನಿಸುತ್ತಾ ಅಜ್ಜಿ ಊರಿಗೆ ಹೋಗ್ತಾ ಇದ್ದೀವಿ ನಾವು ಅನ್ನುತ್ತಾ ಅವರ ಜೊತೆ ಹೇಳುತ್ತಾ ಎಷ್ಟೋ ಆನಂದ ಪಡ್ತಾರೆ ರಮೇಶ್. ಎರಡು ದಿನದ ನಂತರ ಅವರು ತಿರುಗಿ ಅವರ ಸ್ವಂತ ಊರಾದ ರಾಮಾಪುರ ಗ್ರಾಮಕ್ಕೆ ಹೋಗ್ತಾರೆ. Anamika ಳ ಅತ್ತೆಯಾದ ಶಾರದಾ ಬಹಳ ಚಿರುನಗೆಯಿಂದ ಅವರನ್ನ ಮಾತಾಡಿಸ್ತಾಳೆ. ರಮೇಶ್ ನಡೆದ ವಿಷಯವೆಲ್ಲ ಹೇಳುತ್ತಾನೆ. ಅದಕ್ಕೆ ತಾಯಿ ಎಷ್ಟೋ ಆನಂದ ಪಡುತ್ತಾಳೆ. ನಾನ್ ಯಾವತ್ತೂ ಭಗವಂತನನ್ನ ಬೇಡ್ಕೊತಾನೆ ಇದ್ದೆ, ನಮ್ ಮಗನಿಗೆ ಪೋಸ್ಟ್ ಪರ್ಮನೆಂಟ್ ಆಗಿ ನಮ್ಮೂರಿಗೆ ಹತ್ರದಲ್ಲೇ ಇರ್ಬೇಕು ಅಂತ. ಆ ಭಗವಂತ ನನ್ನ ಮೊರೆನ ಊರಿನ ಹತ್ರಕ್ಕೆ ಅಲ್ಲ, ಏಕವಾಗಿ ನಮ್ಮೂರೊಳಗೆ ಪೋಸ್ಟ್ ಬರೋ ಹಾಗೆ ಮಾಡಿದ್ದಾನೆ ಎಂದು ಅನ್ನುತ್ತಾಳೆ. ಅವರು ನಗ್ತಾ ಇರ್ತಾರೆ. ರಮೇಶ್ ತಂದೆ ಪ್ರಸಾದ್ ಕೂಡ ಅಲ್ಲಿಗೆ ಬರ್ತಾನೆ. ಅವನು ಕೂಡ ವಿಷಯವನ್ನು ತಿಳಿದುಕೊಂಡು ಬಹಳ ಸಂತೋಷ ಪಡುತ್ತಾನೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ರಮೇಶ್ ಯಾವತ್ತಿನ ಹಾಗೆ ತನ್ನ ಕೆಲಸಕ್ಕೆ ಹೋಗ್ತಾನೆ. ಮಕ್ಕಳು ಮೂವರನ್ನು ಸ್ಕೂಲಲ್ಲಿ ಸೇರಿಸುತ್ತಾರೆ. ಇನ್ನು ಅತ್ತೆ ಸೊಸೆಯರಿಬ್ಬರು ಮನೆಯಲ್ಲಿರುತ್ತಾ ಮನೆಯಲ್ಲಿ ಆನಂದದಿಂದ ನೋಡ್ಕೊಳ್ತಾ ತಮಾಷೆಯಾಗಿ ಅವರು ಕೂಡ ಟಿವಿ ನೋಡ್ಕೊಂತ ಮಿಕ್ಕ ಕೆಲಸ ಮಾಡ್ಕೊತಾ ಆನಂದದಿಂದ ಕಳೀತಾ ಇರ್ತಾರೆ. ಹಾಗೆ ಚಿಂತೆ ಇಲ್ಲದ ಕುಟುಂಬದ ಹಾಗೆ ಮುಂದಕ್ಕೆ ಸಾಗಿ ಹೋಗ್ತಾ ಇರುತ್ತೆ ಅವರ ಕುಟುಂಬ. ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಭವ್ಯ ನವ್ಯ ಅಳ್ತಾ ಇರ್ತಾರೆ. ಇಷ್ಟರಲ್ಲಿ ಶಾರದಾ ಅವ್ರ ಹತ್ರಕ್ಕೆ ಬರ್ತಾಳೆ. ಯಾಕೆ ಇಬ್ರು ಹಾಗೆ ಗಲಾಟೆ ಮಾಡ್ತಾ ಇದ್ದೀರಾ? ಅಜ್ಜಿ ನೋಡು, ನನಗೆ ಅಪ್ಪ ಕೊಟ್ಟ ಸ್ವೀಟನ್ನ ಇವಳು ನಂಗ್ ಕೊಡ್ತಾ ಇಲ್ಲ. ಇದು ಅಪ್ಪ ನಂಗ್ ಕೊಟ್ಟಿದ್ದು ಅಜ್ಜಿ, ಆದ್ರೆ ಎಲ್ಲ ತಿಂದ್ಬಿಟ್ಟು ನಂದು ಕೂಡ ತಿನ್ಬೇಕು ಅಂತ ನೋಡ್ತಾ ಇದ್ದಾಳೆ. ನೀವ್ ಹೀಗೆ ಜಗಳ ಆಡ್ಬಾರ್ದು, ನಿಮ್ಮ ಬಂದ್ ನಿಮ್ಮ ಅಪ್ಪ ಬಂದು ನಿಮ್ಮನ್ನ ಬೈತಾರೆ ಎಂದು ಅವರಿಗೆ ಹೇಳುತ್ತಿದ್ದರು. ಅವರು ಮಾತ್ರ ಜಗಳವಾಡ್ತಾನೆ ಇರ್ತಾರೆ. ಅವರ ಗಲಾಟೆ ನೋಡಲಾರದೆ ನಿಮ್ಮ ಅಪ್ಪಂಗೆ ಫೋನ್ ಮಾಡ್ತೀನಿ ಇರಿ ಎನ್ನುತ್ತಾ ರಮೇಶನಿಗೆ ಫೋನ್ ಮಾಡಿ ವಿಷಯ ಹೇಳ್ತಾಳೆ. ನೋಡಿ ಮಕ್ಕಳೇ, ನೀವು ಜಗಳವಾಡಬೇಡಿ, ನಾನು ಆ ಸ್ವೀಟು ಪಕ್ಕದೂರಿಂದ ತಂದಿದ್ದೀನಿ, ನಾನು ನಿಮಗಾಗಿ ಮತ್ತೆ ತಗೊಂಬರ್ತೀನಿ ಅದನ್ನ. ಏನು ಅಂದ್ರೆ ನೀವು ಅವರನ್ನ ಬೈತೀರಿ ಅಂದ್ರೆ ನಾನ್ ತಗೊಂಬರ್ತೀನಿ ಅಂತ ಹೇಳ್ತಾ ಇದ್ದೀರಾ? ನೀವೇನು ಹೋಗಬೇಕಾದ ಅಗತ್ಯವಿಲ್ಲ. ಅದಲ್ಲ, ಅಪ್ಪ ಯಾವ್ದೋ ಕೆಲ್ಸ ಇದೆ ಅಂತ ಪಕ್ಕದೂರಿಗೆ ಹೋಗಿದ್ದಾರಂತಲ್ಲ, ಅಲ್ಲಿಂದ ಬರೋದಕ್ಕೆ ಬಸ್ ಸಿಗ್ತಾ ಇಲ್ಲ ಅಂತ ಹೇಳಿದ್ರು. ನಾನು ಈಗ ಹೊರಡ್ತಾ ಇದ್ದೀನಿ ಬಿಡು, ಅಪ್ಪನ ಕರ್ಕೊಂಬರುವ ದಾರಿಯಲ್ಲೇ ಆ ಸ್ವೀಟ್ ಕೂಡ ತಗೊಂಬರ್ತೀನಿ. ಬೇಗ ಹೋಗಿ, ಕತ್ತಲಾಗ್ತಾ ಇದೆ ಅಂತ ಮಂಜು ಬಹಳ ಬೀಳುತ್ತೆ, ಬೇಗ ಹೋಗಿ ಬೇಗ ಬಂದ್ಬಿಡಿ. ಸರಿ, ನಾನು ಬೇಗನೆ ಬರ್ತೀನಿ ಎಂದು ಹೇಳಿ ಫೋನ್ ಕಟ್ ಮಾಡುತ್ತಾನೆ. ಶಾರದಾ ಅವರ ಮಾತನ್ನು ಕೇಳಿ ಮಕ್ಕಳ ಹತ್ರ ಹೀಗಂತಾಳೆ.
ನಿಮ್ಮಪ್ಪ ಕೂಡ ನಿಮಗೆ ಸರಿಯಾಗೇ ಇದ್ದಾನೆ. ನಿಜಕ್ಕೂ ನೀವಿಬ್ಬರಿಗಲ್ಲ, ನಿಮ್ಮ ಅಣ್ಣ ಹರೀಶನ್ ನೋಡಿ ಎಷ್ಟು ಚೆನ್ನಾಗಿ ಟಿವಿ ನೋಡ್ತಾ ಇದ್ದಾನೆ, ಅವನಿಂದ ಸ್ವಲ್ಪ ಬುದ್ಧಿ ಕಲ್ತ್ಕೊಳ್ಳಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಸ್ವಲ್ಪ ಸಮಯದ ನಂತರ ರಮೇಶ್ ಅಲ್ಲಿಂದ ಗಾಡಿ ತೆಗೆದುಕೊಂಡು ತನ್ನ ತಂದೆಗಾಗಿ ಹೋಗುತ್ತಾನೆ. ತಂದೆಯನ್ನು ಗಾಡಿಯಲ್ಲಿ ಹತ್ತಿಸಿಕೊಂಡು ಹಾಗೆ ಸ್ವೀಟ್ ಶಾಪ್ಗೆ ಹೋಗ್ತಾನೆ. ಅಲ್ಲಿ ಸ್ವೀಟ್ ತೆಗೆದುಕೊಂಡು ಇಬ್ಬರು ಮತ್ತೆ ಮನೆಗೆ ಪ್ರಯಾಣ ಮಾಡ್ತಾ ಇರ್ತಾರೆ. ಬಹಳ ಕತ್ತಲಾಗ್ತಾ ಇರ್ತದೆ, ಮಂಜು ಬಹಳ ಬೀಳ್ತಾ ಇರುತ್ತೆ. ರಮೇಶನಿಗೆ ಎದುರಿಗೆ ಏನ್ ಬರ್ತಾ ಇದೆಯೋ ಅರ್ಥವಾಗೋದಿಲ್ಲ. ಆ ಗಡಿಬಿಡಿಯಲ್ಲಿ ಎದುರಿಗೆ ಒಂದು ಲಾರಿಯನ್ನು ಡಿಕ್ಕಿ ಹೊಡೆಯುತ್ತಾನೆ. ಅವರಿಬ್ಬರು ಅಲ್ಲಿಂದಲೇ ಮರಣಿಸುತ್ತಾರೆ. ಇದೆಲ್ಲ ಹೀಗಿರುವಾಗ Anamika ಶಾರದ ಬಹಳ ಗಾಬರಿಯಾಗುತ್ತಾ ಮನೆ ಹತ್ರ ಅವರಿಗಾಗಿ ಎದುರು ನೋಡ್ತಾ ಇರ್ತಾರೆ. ರಮೇಶನ್ಗೆ ಫೋನ್ ಮಾಡ್ತಾಳೆ. ಆದ್ರೆ ಫೋನ್ ಲಿಫ್ಟ್ ಮಾಡದೇ ಇದ್ದುದರಿಂದ ಅವಳು ಬಹಳ ಗಾಬರಿ ಆಗ್ತಾ ಇರ್ತಾಳೆ. Anamika, ನನ್ಗೇನಕ್ಕೋ ತುಂಬಾ ಭಯವಾಗ್ತಾ ಇದೆ, ನೀನು ರಮೇಶ್ಗೆ ಫೋನ್ ಮಾಡ್ತಾನೆ ಇರು ಎಂದು ಅನ್ನುತ್ತಾಳೆ. ಹಾಗೆ ಫೋನ್ ಮಾಡ್ತಾನೆ ಇರ್ತಾಳೆ. ಇಷ್ಟರಲ್ಲಿ ಒಬ್ಬಾತ ಫೋನ್ ಎತ್ತುತ್ತಾನೆ. ಅಲ್ಲಿರುವ ಆ ವ್ಯಕ್ತಿ, ನೋಡಿ ಇಲ್ಲಿ ಇಬ್ರು ಸತ್ತೋಗಿದ್ದಾರೆ, ನೀವು ಬೇಗನೆ ಬನ್ನಿ ಎಂದು ಅನ್ನುತ್ತಾನೆ. Anamika ಆ ಮಾತು ಕೇಳುತ್ತಲೇ ಎದೆ ನಿಂತ ಹಾಗಾಗುತ್ತೆ. ಅಳುತ್ತಾ ಶಾರದಳಿಗೆ ನಡೆದ ವಿಷಯ ಹೇಳುತ್ತಾಳೆ. ಇನ್ನು ಅವರಿಬ್ಬರು ಕೂಡ ಮಕ್ಕಳ ಜೊತೆ ಸಹ ಅಲ್ಲಿಂದ ಓಡೋಡಿ ಹೋಗುತ್ತಾರೆ. ಏನು ಅಂದ್ರೆ ಒಂಟಿಯಾಗಿ ಬಿಟ್ಟು ಹೊರಟೋದ್ರ ಮಾವಯ್ಯನವರೇ, ನಮಗೆ ದೊಡ್ಡವರಾದ ನೀವು ಕೂಡ ನಮ್ಮನ್ ಬಿಟ್ಬಿಟ್ಟು ಹೊರಟು ಹೋದ್ರ? ಭಗವಂತ, ಇಂತಹ ದಾರುಣ ನೋಡೋದಕ್ಕೆನಾ ನಾನಿನ್ನೂ ಬದುಕಿದ್ದೀನಿ, ಅಯ್ಯೋ ಎನ್ನುತ್ತಾ ಶಾರದ ಕೂಡ ಅಳ್ತಾ ಇರ್ತಾಳೆ. ಅಪ್ಪ ಹೇಳಪ್ಪ, ಎದ್ದೇಳಪ್ಪ ತಾತಯ್ಯ, ಎದ್ದೇಳು ತಾತಯ್ಯ ಎಂದು ಮಕ್ಕಳು ಕೂಡ ಅಳ್ತಾ ಇರ್ತಾರೆ. ಆ ದಿನ ಹಾಗೆ ಕಳೆದು ಹೋಗುತ್ತೆ. ಮಾರನೇ ದಿನ ಕಾರ್ಯಕ್ರಮಗಳೆಲ್ಲ ಪೂರ್ತಿಯಾಗತ್ತೆ. ಅತ್ತೆ ಸೊಸೆಯರಿಬ್ಬರು ನಡೆದಿದ್ದನ್ನ ನೆನೆಸಿಕೊಂಡು ಬಹಳ ದುಃಖ ಪಡ್ತಾ ಇರ್ತಾರೆ. ದಿನಗಳು ಕಳೆಯುತ್ತಾ ಇರುತ್ತದೆ. ಶಾರದಾ ಅನಾಮಿಕಳನ್ನು ಯಾವುದೋ ಒಂದ್ರಿಂದ ಬೈತಾನೆ ಇರ್ತಾಳೆ. ಹಾಗೆ ಮಕ್ಕಳು ಕೂಡ ಬಹಳ ಗಲಾಟೆ ಮಾಡ್ತಾ ಇರ್ತಾರೆ. ಒಂದು ದಿನ ನವ್ಯ ಭವ್ಯ ಏನಕ್ಕೋ ಜಗಳವಾಡ್ತಾ ಇರ್ತಾರೆ. ಅದನ್ನು ನೋಡಿ ಶಾರದಾ, ಅಯ್ಯೋ ಪಾಪಿಷ್ಟಿ ಪಿಶಾಚಿಗಳೇ, ನಿಮ್ಗೇನು ಹೋಗೋ ಕಾಲ ಬಂದಿದ್ಯೇ? ಹೀಗೆ ಜಗಳವಾಡಿ ಮಾಯವಾದ ಸ್ವೀಟ್ಗಾಗಿ ನನ್ನ ಮಗನ್ನ ನೇರವಾಗಿ ದೇವ್ರ ಹತ್ರ ಕಳ್ಸಿದ್ರ, ಇನ್ನು ಏನಕ್ಕೆ ಹೀಗೆ ಜಗಳವಾಡ್ತಾ ಇದ್ದೀರಾ ಎನ್ನುತ್ತಾ ಇಷ್ಟ ಬಂದ ಹಾಗೆ ಬೈತಾಳೆ. ಅದೆಲ್ಲ ಕೇಳ್ತಾ ಇರೋ Anamika ಬಹಳ ದುಃಖ ಪಡ್ತಾಳೆ. ಅತ್ತೆ, ಹಾಗೆ ಮಾತಾಡ್ಬಿಡಿ ಅತ್ತೆ, ಬಹಳ ದುಃಖವಾಗುತ್ತೆ. ಭಗವಂತ ಅವರಿಗೆ ಆಯುಷ್ಯ ಅಷ್ಟರವರೆಗೆ ಬರ್ದಿದ್ದಾನೆ, ಅದಕ್ಕೆ ಹಾಗೆ ನಡೀತು. ಅದಕ್ಕೆ ಅಬಶುಭ ತಿಳಿಯದ ಮಕ್ಕಳು ಏನ್ ಮಾಡ್ತಾರೆ ಹೇಳಿ? ಏನೇ ಅವ್ರನ್ನಲ್ಲ, ನಿಜಕ್ಕೂ ನಿನ್ನನ್ಬೇಕು. ನಮ್ಮನೆಗೆ ಯಾವಾಗ ಕಾಲಿಟ್ಟಿಯೇನೋ ದರಿದ್ರ ಸುತ್ತಕೊಂಡಿದೆ. ಏನ್ ಕಾಲ ನಿಂದು? ನೀನು ಬಂದ ಒಂದು ವಾರಕ್ಕೆ ಇಬ್ಬರ ಪ್ರಾಣನ ತೆಗ್ದಿದ್ಯಾ? ಯಾಕೆ ಅತ್ತೆ ಪದೇ ಪದೇ ಹಾಗಂತ ಇದ್ದೀರಾ? ದುಃಖದಲ್ಲಿರುವ ನಮ್ಮನ್ನ ಇನ್ನೂ ಏನಕ್ಕೆ ದುಃಖ ಕೊಡ್ತಾ ಇದ್ದೀರಾ? ಇಲ್ಲಿರೋದು ಇಷ್ಟವಿಲ್ವಾ ಹೇಳಿ, ಹೊರಟು ಹೋಗ್ತೀವಿ. ಓಹೋ, ನೀನ್ ಹಾಗೆ ಆಲೋಚಿಸ್ತಾ ಇದೀಯಾ ಅನ್ನೋ ಮಾತು ಅಂದ್ರೆ ಈಗ್ಲೇ ಹೊರಟೋಗು.
ಎನ್ನುತ್ತಾ ಅನಾಮಿಕಳನ್ನು ಮೂವರು ಮಕ್ಕಳನ್ನು ಹೊರಗೆ ತಳ್ಳುತ್ತಾಳೆ ಶಾರದಾ. ಹೊರಗೇನೋ ಬಹಳ ಚಳಿಯಾಗ್ತಾ ಇರುತ್ತೆ, ಮಕ್ಕಳೇನೋ ಅಳ್ತಾ ಇರ್ತಾರೆ. ಅತ್ತೆ, ದಯವಿಟ್ಟು ಮಕ್ಕಳನ್ನ ಒಳಗಡೆ ಬಿಡಿ ಅತ್ತೆ, ಚಳಿಗೆ ಒದ್ದಾಡ್ತಾ ಇದ್ದಾರೆ. ಈ ಒಂದು ದಿನ ನಮಗೆ ಮನೇಲಿ ಸ್ಥಾನ ಕೊಡಿ, ನಾಳೆ ನಾವೆಲ್ಲ ಸೇರಿ ಹೊರಟು ಹೋಗ್ತೀವಿ ಅತ್ತೆ. ಇರ್ತಾರೋ ಹೋಗ್ತಿರೋ ನನಗೆ ಅನಗತ್ಯ, ಎಲ್ರು ಗಂಟು ಕಟ್ಕೊಂಡು ಯಾವ್ದಾರು ಕೆರೆಗ್ ಬಿದ್ದು ಸಾಯ್ರಿ ಎಂದು ಕನಿಕರವಿಲ್ಲದೆ ಮಾತನಾಡುತ್ತಾಳೆ ಶಾರದಾ. Anamika ಚಳಿಯಲ್ಲಿ ಏನು ಮಾಡಬೇಕೋ ಅರ್ಥವಾಗದೆ ಮಕ್ಕಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಅಲ್ಲಿಂದ ಒಂದು ಮರದ ಕೆಳಗೆ ಹೋಗ್ತಾಳೆ. ಅಮ್ಮ, ಚಳಿ ಚಳಿಯಾಗಿ ಇದೆ ಅಮ್ಮ, ನನ್ನನ್ನು ಗಟ್ಟಿಯಾಗಿ ಹಿಡ್ಕೊಳ್ಳಮ್ಮ, ಹರೀಶ್ ನೀನು ಕೂಡ ಹಿಡ್ಕೋಪ್ಪ ಎಂದು ಅವರಿಗೆ ಧೈರ್ಯ ಹೇಳ್ತಾ ಅವರನ್ನ ಹಿಡ್ಕೋತಾಳೆ. ವಿಪರೀತವಾದ ಚಳಿಯಾಗತ್ತೆ. ಹರೀಶ್ ಚಳಿಯನ್ನು ತಡೆಯಲಾರದೆ ಮರಣಿಸುತ್ತಾನೆ. ನವ್ಯ ಭವ್ಯ ಇಬ್ಬರು ಅಮ್ಮ ಚಳಿ ಚಳಿ ಅನ್ನುತ್ತಲೇ ಅವರಿಬ್ಬರು ಕೂಡ ಆ ಚಳಿಯಲ್ಲಿ ಮರಣಿಸುತ್ತಾರೆ. ಮಕ್ಕಳು ಮಲಗಿದ್ದಾಳೆ ಅಂತ ಅಂದ್ಕೋತಾಳೆ Anamika. ಇಷ್ಟರಲ್ಲಿ ಬೆಳಗಾಗಿ ಹೋಗುತ್ತೆ. ಮಕ್ಕಳು ಏನೋ ಮಾತನಾಡದೆ ಹೋಗಿದ್ದರಿಂದ Anamika ಅವ್ರ ಕಡೆ ನೋಡ್ತಾಳೆ. ಮಕ್ಕಳು ಸತ್ತು ಹೋಗಿದ್ದಾರೆ ಎಂದು ಅವಳಿಗೆ ಅರ್ಥವಾಗುತ್ತೆ. ಅಯ್ಯೋ ಭಗವಂತ, ಎಂತ ಕೆಲಸ ಮಾಡಿದೆ ಅಯ್ಯ, ಎದ್ದೇಳಯ್ಯ ಮಕ್ಕಳೇ, ಎದ್ದೇಳಿ, ಹೇಳಿ ಮಕ್ಕಳೇ ಎನ್ನುತ್ತಾ Anamika ದೊಡ್ಡ ದೊಡ್ಡಾಗಿ ಅರಚುತ್ತಾಳೆ. ಹಾಗೆ ಅರಚಿ ಅರಚಿ ಕೆಳಗೆ ಬಿದ್ದು ಹೋಗುತ್ತಾಳೆ. ಮಕ್ಕಳು ಸತ್ತು ಹೋಗಿದ್ದಾರೆ ಎಂದು ಶಾರದಳಿಗೆ ಯಾರು ಹೇಳುತ್ತಾರೆ. ಆದರೂ ಸರಿ ಶಾರದಾ ಸ್ವಲ್ಪ ಕೂಡ ಕನಿಕರ ತೋರಿಸದೆ ಅವ್ರ ಜೊತೆ ಬಹಳ ಕಟುವಾಗಿ ಮಾತಾಡ್ತಾಳೆ. ನೋಡಿ, ನಿಜಕ್ಕೂ ಅವ್ರು ಯಾರೋ ನಮಗ್ ಗೊತ್ತಿಲ್ಲ, ದಾರಿಯಲ್ಲಿ ಹೋಗುವ ದರಿದ್ರವನ್ನ ನನ್ನ ಎತ್ತಿ ಮೇಲೆ ಇಟ್ಕೋಬೇಕು ಅಂತ ಅಂದ್ಕೋತಾ ಇಲ್ಲ. ದಯವಿಟ್ಟು ಸುಮ್ ಸುಮ್ನೆ ನನ್ನ ಹತ್ರಕ್ಕೆ ಬರಬೇಡಿ, ಹೊರಟೋಗಿ ಎನ್ನುತ್ತಾ ಅವರಿಗೆ ಹೇಳುತ್ತಾಳೆ. ಅವರೆಲ್ಲರೂ ಕೂಡ ಅಲ್ಲಿಂದ ಹೋಗುತ್ತಾ ಹೋಗುತ್ತಾ ಎಷ್ಟು ಗಲಾಟೆ ಇದ್ರು ಸತ್ತು ಹೋದ ಮೇಲೆ ಪಂಥಗಳು ಏನಕ್ಕೆ, ಏನ್ ಸಾಧಿಸ್ಬೇಕು, ಪಾಪ Anamika ಬಹಳ ದುಃಖ ಪಡ್ತಾ ಇದ್ದಾಳೆ ಎಂದು ಅಲ್ಲಿಂದ ಹೊರಟು ಹೋಗುತ್ತಾರೆ. ಸ್ವಲ್ಪ ದಿನದ ನಂತರ ಮಕ್ಕಳು ಇಲ್ಲ ಅನ್ನುವ ದುಃಖದಿಂದ Anamika ಹುಚ್ಚಳಾಗಿ ಬದಲಾಗುತ್ತಾಳೆ. ರೋಡ್ ಮೇಲೆ ಬಂದು ಹೋಗೋರ ಜೊತೆ, ನನ್ ಮಕ್ಕಳನ್ನೆಲ್ಲಾದ್ರೂ ನೋಡಿದೀರಾ? ನನ್ ಮಕ್ಕಳು ತಪ್ಪಿ ಹೋಗಿದ್ದಾರೆ, ನನ್ ಮಕ್ಕಳು ಕಳೆದು ಹೋಗಿದ್ದಾರೆ, ಯಾರಿಗಾದ್ರೂ ನನ್ ಮಕ್ಕಳು ಕಾಣಿಸಿದ್ರೆ ನನ್ನ ಹತ್ರ ಕರ್ಕೊಂಬನ್ನಿ, ಅವರು ಚಳಿಯನ್ನ ತಡಿಲಾರು, ಹಸುವೆಂದಿರಲಾರು, ದಯವಿಟ್ಟು ನನ್ ಮಕ್ಕಳನ್ನ ನನ್ನ ಹತ್ರ ಕರ್ಕೊಂಬನ್ನಿ ಅಂತ ಕೂಗುತ್ತಾ ಅಳುತ್ತಾ ಮಕ್ಕಳಿಗಾಗಿ ತಿರುಗ್ತಾ ಇರ್ತಾಳೆ. ಬಹಳ ಜನ ಅತ್ತೆ ಹತ್ರ ಬರ್ತಾರೆ. ಎಲ್ರು ಕೂಡ ಆಕೆ ಜೊತೆ, ನಿನ್ನ ಸೊಸೆ ಅನಾಮಿಕಳಿಗೆ ಹುಚ್ಚು ಹಿಡಿದಿದೆ, ಪಾಪ ಆಕೆಯನ್ನ ನಿಮ್ ಹತ್ರಕ್ಕೆ ಕರ್ಕೊಳ್ಳಿ, ಇಲ್ಲಾಂದ್ರೆ ಆಕೆ ಸತ್ತೋಗ್ತಾಳೆ ಅಂತ ಹೇಳ್ತಾರೆ. ಸತ್ತೋದ್ರೆ ಸತ್ತೋಗ್ಲಿ ಬಿಡಿ, ನನ್ನ ಸಂತೋಷವೆಲ್ಲವನ್ನು ಕೂಡ ನನ್ ಮಗನ್ ಜೊತೆಗೆ ಹೊರಟೋಯ್ತು. ಮೊಮ್ಮಗ ಮೊಮ್ಮಗಳು ಎಲ್ರು ಹೊರಟೋದ್ರು. ಇನ್ನು ಅದಕ್ಕೂ ನನ್ಗೂ ಯಾವ ಬಂಧ ಇದೆ ಅಂತ ಅವಳು ಎಲ್ಲಾದ್ರೂ ಹೋದ್ರೆ ನನ್ಗೇನು, ಇನ್ನೊಂದ್ಸಲ ಈ ವಿಷಯ ನನ್ನ ಹತ್ರ ತರಬೇಡಿ. ಅಲ್ಲಿರುವ ಹೆಂಗಸರು ಬಹಳ ದುಃಖದಿಂದ ಅಲ್ಲಿಂದ ಹೊರಟು ಹೋಗುತ್ತಾರೆ. ಅವರು ಹೋಗ್ತಾ ಹೋಗ್ತಾ ದಾರಿಯಲ್ಲಿ ಅವರಲ್ಲೇ ಅವರು ಮಾತನಾಡಿಕೊಳ್ತಾ, ಈಕೆ ಇಷ್ಟು ಕಟುವಾಗಿದ್ದಾಳೆ, ನಾಳೆ ದಿನ ನಮ್ಮ ವಿಷಯದಲ್ಲಿ ಏನ್ ನಡೆದ್ರು ಹೀಗೆ ನಡೀತಾಳೆ ಅನ್ಕೋತೀನಿ, ಇವಳ ಸಹವಾಸ ಅಷ್ಟು ಒಳ್ಳೇದಲ್ಲ ಎಂದು ಕೆಟ್ಟದಾಗಿ ಮಾತನಾಡಿಕೊಳ್ತಾ ಹೋಗ್ತಾರೆ. ಅದೆಲ್ಲ ಕೇಳ್ತಾ ಇರುವ ಶಾರದಾ ಮನಸ್ಸಿನಲ್ಲಿ ಯಾರು ನನ್ ಬಗ್ಗೆ ಏನಂದ್ರು ಪರವಾಗಿಲ್ಲ ಅನ್ಕೋತಾಳೆ. ಸ್ವಲ್ಪ ದಿನ ಕಳೆಯುತ್ತದೆ. ಒಂದು ದಿನ ಅತ್ತೆಯ ಕಣ್ಣಿಗೆ Anamika ಬೀಳುತ್ತಾಳೆ. ಅವಳನ್ನು ನೋಡಿ ತನ್ನಲ್ಲಿ ತಾನು, ಯಾವ ಜನ್ಮದಲ್ಲಿ ಏನು ಪಾಪ ಮಾಡಿದ್ದಾಳೋ ಈ ಜನ್ಮದಲ್ಲಿ ಹೀಗಾಗಿ ಹೋಗಿದ್ದಾಳೆ, ಆದ್ರೂ ಇದುವರೆಗೂ ಹೇಗೆ ಬದುಕಿದ್ದಾಳೋ ಏನೋ, ನಾನು ಇದು ಯಾವಾಗ್ಲೂ ಹುಚ್ಚಿನಿಂದ ಯಾವುದೋ ಲಾರಿ ಕೆಳಗೆ ಬಿದ್ದು ಸತ್ ಹೋಗಿದ್ದಾಳೆ ಅಂತ ಅಂದ್ಕೊಂಡಿದ್ದೆ, ಗಟ್ಟಿ ಪ್ರಾಣನೇ ಇನ್ನೂ ಇದ್ದಾಳೆ ಎಂದು ಅಂದುಕೊಳ್ಳುತ್ತಾ ಇರುವಾಗಲೇ Anamika ಒಂದು ಲಾರಿ ಕೆಳಗೆ ಬಿದ್ದು ಅಲ್ಲಿಂದಲ್ಲೇ ಮರಣಿಸುತ್ತಾಳೆ. ಅದನ್ನು ನೋಡಿದ ಅತ್ತೆ ಬಹಳ ಕಠಿಣವಾಗಿ ಒಳ್ಳೆ ಕೆಲಸ ಆಗೋಯ್ತು ಎಂದುಕೊಳ್ಳುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಹೀಗೆ ಕನಿಕರವಿಲ್ಲದ ಅತ್ತೆಯ ಕಾರಣದಿಂದ Anamika ಮಕ್ಕಳು ಮರಣಿಸುತ್ತಾರೆ. ಪಾಪ Anamika ಹುಚ್ಚಳಾಗಿ ಬದಲಾಗಿ ಕಡೆಗೆ ತನ್ನ ಪ್ರಾಣವನ್ನು ಕೂಡ ಕಳೆದುಕೊಳ್ಳಬೇಕಾಗಿ ಬಂತು. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. ವಿರೂಪಾಕ್ಷಪುರ ಅನ್ನುವ ಗ್ರಾಮದಲ್ಲಿ Anamika ಶಾರದಾ ಅನ್ನುವ ಅತ್ತೆ ಸೊಸೆಯರಿದ್ದರು. ಅವರಿಗೆ ಬಜ್ಜಿಗಳ ವ್ಯಾಪಾರವಿತ್ತು. ಅದು ಬಹಳ ಚೆನ್ನಾಗಿ ನಡೀತಾ ಇತ್ತು. ಅದರಿಂದ ಅವರು ತುಂಬಾ ದುಡ್ಡು ಸಂಪಾದಿಸ್ತಾ ಇರ್ತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಅಂಕಯ್ಯ ಅನ್ನುವ ವ್ಯಕ್ತಿ ಆ ಅತ್ತೆ ಸೊಸೆಯರ ಹತ್ರಕ್ಕೆ ಬರ್ತಾನೆ. ಶಾರದಮ್ಮನವರೇ, ನಾನು ಕೂಡ ಬಜ್ಜಿ ವ್ಯಾಪಾರ ಮಾಡ್ಬೇಕು ಅಂದ್ಕೋತಾ ಇದ್ದೀನಿ ನಿಮ್ಮ ಮನೆ ಎದುರಿಗೆ. ನಿಮಗೆ ಎಂತಹ ಅಭ್ಯಂತರ ಇಲ್ವಲ್ಲ? ಅದೇನ್ರಿ ಅಭ್ಯಂತರವಿಲ್ದೆ ಹೇಗಿರುತ್ತೆ? ನಾವು ಎಷ್ಟೋ ಕಾಲದಿಂದ ವ್ಯಾಪಾರ ಮಾಡ್ಕೋತಾ ಇದ್ದೀವಿ. ನಮ್ಗೆ ಪೋಟಿಯಾಗಿ ಬಂದ್ರೆ ನಮ್ಗೆ ನಷ್ಟವಾಗುತ್ತಲ್ಲ. ನೀವು ಮತ್ತೇನಾದ್ರೂ ವ್ಯಾಪಾರ ಇಟ್ಕೋಬಹುದಲ್ಲ? ಮತ್ತೊಂದು ವ್ಯಾಪಾರ ನಾನೇನು ಮಾಡ್ಬೇಕು ಅನ್ಕೋತಾ ಇಲ್ಲ, ಇದೇ ಮಾಡ್ಬೇಕು ಅಂತಿದ್ದೀವಿ. ಅದಕ್ಕಂತ ಮೊದಲೇ ಒಂದ್ ಮಾತು ಹೇಳೋಣ ಅಂತ ಬಂದೆ. ನೀವು ಹೌದಂದ್ರು ಇಲ್ಲ ಅಂದ್ರು ನಾನು ಮಾತ್ರ ವ್ಯಾಪಾರ ಮಾಡೋದು ಮಾಡೋದೇನೆ ಎಂದು ಅವರು ಎಷ್ಟು ಹೇಳಿದ್ರು ಅವರ ಮಾತನ್ನು ಕೇಳಲಿಲ್ಲ. ಅವರಿಗೆ ಪೈಪೋಟಿಯಾಗಿ ವ್ಯಾಪಾರ ಶುರು ಮಾಡ್ತಾನೆ. ಎರಡು ದಿನ ಕಳೆಯುತ್ತದೆ. ಅಮ್ಮ Anamika, ನಮಗೆ ಪೈಪೋಟಿಯಾಗಿ ವ್ಯಾಪಾರ ಇಟ್ಟ ಚೆನ್ನಾಗಿದೆ, ಪಾಪ ರುಚಿ ಚೆನ್ನಾಗಿಲ್ಲ ಅಂತ ಜನವೆಲ್ಲ ಹೋಗದೆ ಬಿಟ್ರಂತೆ. ನಮ್ಮ ಹತ್ರ ಬಂದವರು ನೆನ್ನೆ ಹೇಳ್ತಾ ಇದ್ರು, ಕೇಳ್ದೆ. ಆ ಮಾತುಗಳನ್ನ ನಾನು ಕೂಡ ಕೇಳ್ದೆ ಅತ್ತೆ. ವ್ಯಾಪಾರ ಬೇಡ ಅಂತ ನಾವೆಷ್ಟು ಹೇಳಿದ್ರು ಕೇಳಲಿಲ್ಲ. ಅವರ ಕರ್ಮ ಅವರು ಅನುಭವಿಸ್ತಾರೆ ಬಿಡಿ ಎಂದು ಅಂದುಕೊಳ್ಳುತ್ತಾ ಇರುತ್ತಾರೆ. ಹಾಗೆ ಆ ದಿನ ಕಳೆದು ಹೋಗುತ್ತದೆ. ಎರಡು ದಿನದ ನಂತರ ಅವನು ಬಜ್ಜಿಗಳ ವ್ಯಾಪಾರ ಇಡ್ತಾ ಇರ್ಲಿಲ್ಲ. ಅವನ ವ್ಯಾಪಾರ ಸಾಗುತ್ತಾ ಇಲ್ಲ ಅಂತ ವ್ಯಾಪಾರ ಮಾಡ್ತಾ ಇಲ್ವೇನೋ ಅಂತ ಅಂದ್ಕೋತಾರೆ ಅತ್ತೆ ಸೊಸೆಯರು. ಆ ನಂತರದ ದಿನ ಒಂದು ದೊಡ್ಡ ಗಾಡಿಯನ್ನು ತೆಗೆದುಕೊಂಡು ಅವರ ಮನೆ ಮುಂದೆ ತಂದಿಡುತ್ತಾನೆ ಆ ವ್ಯಕ್ತಿ. ಒಂದು ಪ್ಲೇಟ್ ಬಜ್ಜಿ ಹತ್ತು ರೂಪಾಯಿ ಮಾತ್ರನೇ, ಪ್ಲೇಟ್ಗೆ ನಾಲ್ಕು ಬಜ್ಜಿಗಳು ಅಂತ ಬೋರ್ಡ್ ಇಡ್ತಾನೆ. ಅಷ್ಟೇ ಅಲ್ಲದೆ ಒಳ್ಳೆ ಅಡಿಗೆ ಮಾಸ್ಟರ್ ಅನ್ನು ಕೂಡ ಕರ್ಕೊಂಡ್ ಬರ್ತಾನೆ. ಇನ್ನು Anamika ಅವರ ಹತ್ರಕ್ಕೆ ಬರುವವರೆಲ್ಲರೂ ಅವನ ಹತ್ರವಿರುವ ಬೋರ್ಡ್ ನೋಡಿ ಅಲ್ಲಿಗೆ ಹೋಗೋದಕ್ಕೆ ಶುರು ಮಾಡ್ತಾರೆ. ಮೇಲಾಗಿ ಹೊಸ ಅಡಿಗೆ ಮಾಸ್ಟರ್ ಚೆನ್ನಾಗಿ ಮಾಡುತ್ತಾನೋ ಏನೋ ಎಂದು ಅಲ್ಲಿಗೆ ಹೋಗಿದ್ದರಿಂದ ನಿಜವಾಗಿಯೂ ಅವನ ಮಾಡುವ ಅಡಿಗೆ ಬಹಳ ರುಚಿಯಾಗಿರುತ್ತೆ ಅಂತ ಅಲ್ಲಿಗೆ ಬಂದವರೆಲ್ಲ ಸಂತೋಷದಿಂದ ತಿಂತಾ ಇರ್ತಾರೆ. ಆ ದಿನ Anamika ಅವರ ವ್ಯಾಪಾರ ತುಂಬಾ ಏಟು ತಿನ್ನುತ್ತೆ. ಅತ್ತೆ ಸೊಸೆಯರಿಬ್ರು ಬಹಳ ದುಃಖ ಪಡ್ತಾರೆ. ಆ ದಿನ ಸಾಯಂಕಾಲ ಅಂಕಯ್ಯ Anamika ಅವರನ್ನು ಬೇಕು ಅಂತ ಕೇಳಿಸುವ ಹಾಗೆ, ಒಂದು ತಿಂಗಳ ನಡೀತು ಅಂದ್ರೆ ಪಾಪ ನಮಗೆ ಪೈಪೋಟಿಯಾಗಿರೋ ವ್ಯಾಪಾರಗಳೆಲ್ಲ ಬಿದ್ದು ಹೋಗುತ್ತೆ, ಇಲ್ಲ ಅಂದ್ರೆ ಈ ದಿನ ಬಹಳ ನಷ್ಟ ಬಂದಿದೆ ಅನ್ನೋ ಹಾಗಿದೆ ಎಂದು ಅವರನ್ನು ಅವಮಾನಿಸಿದ ಹಾಗೆ ಮಾತನಾಡಿ ಒಳಗಡೆಗೆ ಹೊರಟು ಹೋಗುತ್ತಾನೆ. ಅವನು ಬೇಕು ಅಂತಲೇ ಹೀಗೆ ಮಾಡ್ತಾ ಇದ್ದೇನೆ ಅತ್ತೆ, ಬಿಟ್ಟು ಬಿಡಿ. ಒಂದು ವೇಳೆ ನಿಜವಾಗಿ ಅವನು ಹೇಳಿದ್ದೇ ನಡೆದ್ರೆ ನಾವು ಇನ್ನೇನಾದ್ರೂ ವ್ಯಾಪಾರ ಶುರು ಮಾಡಬಹುದು. ಶಾರದಾ ಸರಿ ಅನ್ನುವ ಹಾಗೆ ಉತ್ತರ ಹೇಳ್ತಾಳೆ. ಅತ್ತೆ, ಬಹಳ ಬಜ್ಜಿಗಳು, ಇದನ್ನ ಯಾರಿಗಾದ್ರೂ ಕೊಡೋಣ್ವಾ? ಅದಕ್ಕೆ ಶಾರದಾ ಸರಿ ಅನ್ನುತ್ತಾಳೆ. ಇನ್ನು ಅದನ್ನು ತೆಗೆದುಕೊಂಡು ಯಾರಾದರೂ ಕಾಣಿಸುತ್ತಾರೋ ಏನೋ ಎಂದು ನೋಡುತ್ತಾ ಇರ್ತಾರೆ. ಇಷ್ಟರಲ್ಲಿ ರೋಡ್ ಪಕ್ಕದಲ್ಲಿ ಒಬ್ಬ ಮುದುಕ ವ್ಯಕ್ತಿ ಬಹಳ ಚಳಿಗೆ ನಡುಗುತ್ತಾ ಹಸುವೆ ಹಸುವೆ ಅಂತ ಇರ್ತಾನೆ. Anamika ಶಾರದಾ ಇಬ್ಬರು ಅಲ್ಲಿಗೆ ಹೋಗಿ ಆ ವ್ಯಕ್ತಿ ತಿನ್ನೋದಕ್ಕೆ ಬಜ್ಜಿಗಳನ್ನು ಕೊಡ್ತಾರೆ. ಅವನು ಅದನ್ನು ತೆಗೆದುಕೊಂಡು, ನೀವ್ ಇಲ್ಲಿಗೆ ಬರ್ತೀರಿ ಅಂತ ಆ ಭಗವಂತ ಹೇಳ್ದ, ನೀವ್ ಇಲ್ಲಿಗೆ ಬಂದ್ರೆ ಇದು ಕೊಡು ಅಂತ ಹೇಳಿದ್ದಾನೆ ಎಂದು ಮಿರ ಮಿರ ಮಿಂಚೋ ಒಂದು ಕಲ್ಲನ್ನು ಕೊಡುತ್ತಾನೆ. ಅತ್ತೆ ಸೊಸೆಯರಿಬ್ಬರು ಆಶ್ಚರ್ಯದಿಂದ ಅದನ್ನು ತೆಗೆದುಕೊಂಡು ಇದು ವಜ್ರನಾ ಅಂತ ಕೇಳ್ತಾರೆ. ಏನೋ ಆ ಭಗವಂತನಿಗೆ ಗೊತ್ತಿರ್ಬೇಕು, ಪಾಪ ಅವನಿಗೇನೋ ಬುದ್ಧಿ ಸ್ಥಿಮಿತದಲ್ಲಿ ಇಲ್ಲ ಅಂತ ಕಾಣಿಸುತ್ತೆ. ಇದೇನೋ ನಮ್ಗೇನಕ್ಕೆ ಬಿಡು, ತಿರುಗಿ ಕೊಟ್ಬಿಡು. Anamika ಸರಿ ಎಂದು ಅದನ್ನ ತೆಗೆದುಕೋ ಅಂತ ಅವನಿಗೆ ಹೇಳ್ತಾ ಇರುವಾಗ ಅವನು ಬೇಡ ಬೇಡ, ಇದು ನಿಮಗೆ ಸ್ವಂತವಾಗಬೇಕು ಅಂತ ಅಲ್ಲಿಂದ ಹೊರಟು ಹೋಗುತ್ತಾನೆ. ಇನ್ನು ಅವರು ಅದನ್ನು ತೆಗೆದುಕೊಂಡು ಮನೆಗೆ ಬರುತ್ತಾರೆ. ಇಷ್ಟರಲ್ಲಿ ಭವ್ಯ ನವ್ಯ ಇಬ್ಬರು ಮನೆಗೆ ಬರುತ್ತಾರೆ. ಅಮ್ಮ, ನೀವು ಎಲ್ಲಿಗೆ ಹೋಗಿದ್ರಿ? ಇಲ್ಲಿ ಬಹಳ ದೊಡ್ಡ ಗಲಾಟೆ ನಡೀತು. ಅಂಕಯ್ಯ ತಾತ ಇಲ್ಲಿಗೆ ಬಂದು ತಂದೆಯವರ ಜೊತೆ ತುಂಬಾ ಜಗಳವಾಡಿದ್ರು. ಯಾಕೆ, ಏನ್ ನಡೀತು? ಅವನ ವ್ಯಾಪಾರಕ್ಕೆ ನಾವು ಅಡ್ಡವಾಗಿದ್ದೀವಿ ಅಂತೆ, ಅದಕ್ಕೆ ಇದುವರೆಗೂ ಬಹಳ ದೊಡ್ಡ ಜಗಳ ಮಾಡಿ ಹೊರಟೋಗಿದ್ದಾನೆ. ಆ ಮಾತನ್ನು ಕೇಳಿ ಅವರಿಬ್ಬರಿಗೂ ಬಹಳ ಕೋಪ ಬರುತ್ತೆ. ಯಾರ ವ್ಯಾಪಾರಕ್ಕೆ ಯಾರು ಅಡ್ಡವಾಗಿದ್ದಾರೋ ಅಂತ ಎಲ್ರಿಗೂ ಗೊತ್ತಲ್ಲ ಅಂತ ಅವರಲ್ಲಿ ಅವರೇ ಮಾತನಾಡಿಕೊಂಡು ಅವನ ಹತ್ರಕ್ಕೆ ಜಗಳಕ್ಕೆ ಹೋಗ್ಬೇಕು ಅಂದ್ಕೋತಾರೆ. ಇಷ್ಟರಲ್ಲೇ ಪ್ರಸಾದ್ ರಮೇಶ್ ಇಬ್ಬರು ಅಲ್ಲಿಗೆ ಬಂದು ಅವರನ್ನು ಅಡ್ಡಪಡಿಸಿ ಒಳಗಡೆಗೆ ಕರೆದುಕೊಂಡು ಹೋಗುತ್ತಾರೆ. ಒಳಗಡೆಗೆ ಹೋದ ಮೇಲೆ, ಹಾಗೆ ಕುಡಿದು ಬಂದು ಹೀಗೆ ಮಾತಾಡೋದು ಸರಿಯಾದ ಪದ್ಧತಿ ಅಲ್ಲ. ನೀವಿದ್ದೀರಾ ಇದ್ರಿಂದ ಸರಿ ಹೋಯ್ತು. ಒಂದು ವೇಳೆ ನೀವಿಲ್ದಿದ್ರೆ, ನಾವು ಮಾತ್ರವೇ ಇದ್ದಿದ್ರೆ ನಮ್ ಜೊತೆ ಕೂಡ ಹಾಗೆ ಜಗಳವಾಡ್ತಿದ್ದ ಅಲ್ಲ. ತಪ್ಪು ಮಾಡಿದ್ದು ಅವನು ಮತ್ತೆ ನಮ್ಮನ್ನಂತ ಇದ್ದಾನೆ. ಸರಿ ಬಿಡಮ್ಮ, ಭಗವಂತ ಎಲ್ಲ ನೋಡ್ತಾ ಇದ್ದಾನೆ, ಅವನೇ ನೋಡ್ಕೋತಾನೆ ಬಿಡು, ಬಿಟ್ಬಿಡು ಎಂದು ಅವರಿಗೆ ಸಮಾಧಾನ ಹೇಳುತ್ತಾನೆ. ಅವರು ಕೂಡ ಸರಿ ಅನ್ನುವ ಹಾಗೆ ಸುಮ್ಮನೆ ಇರುತ್ತಾರೆ. ದಿನಗಳು ಕಳೆಯುತ್ತಾ ಇರುತ್ತದೆ. ಪ್ರತಿದಿನ ಕೂಡ ಅವನ ಕಾರಣದಿಂದ ಅವರಿಗೆ ನಷ್ಟವಾಗ್ತಾ ಇರುತ್ತದೆ. ಅತ್ತೆ ಸೊಸೆಯರ ವ್ಯಾಪಾರ ಸರಿಯಾಗಿ ನಡೀತಾ ಇರ್ಲಿಲ್ಲ. ಇನ್ನು ಅತ್ತೆ ಸೊಸೆಯರಿಬ್ರು ಬಹಳ ದುಃಖ ಪಡ್ತಾ ಇರ್ತಾರೆ. ಅಜ್ಜಿ, ಅಮ್ಮ, ನೀವು ಹೀಗೆ ದುಃಖ ಪಡ್ತಾ ಇದ್ರೆ ನಾವು ನೋಡಲಾರ್ದೆ ಹೋಗ್ತಾ ಇದ್ದೀವಿ. ಹೌದಮ್ಮ, ನಿಜಕ್ಕೂ ಆ ವ್ಯಾಪಾರ ನಮಗ್ ಬೇಡ. ನಿನ್ನೆ ಕೂಡ ಅವನು ನನ್ ಜೊತೆ ಜಗಳವಾಡ್ದ. ಮಗನ್ ಜೊತೆ ಹೋಗ್ತಾ ಇರ್ಬೇಕಾದ್ರೆ ಪ್ರತಿದಿನ ಜಗಳವಾಡ್ತಾನೆ. ಈ ಕಷ್ಟ ನಮಗೇನಕ್ಕೆ ಹೇಳು? ಈ ಮಾತು ಕೇಳುತ್ತಲೇ ಅತ್ತೆ ಸೊಸೆಯರಿಬ್ಬರಿಗೂ ಬಹಳ ಕೋಪ ಬರುತ್ತೆ. ಯಾಕೆ ಅವನು ಹೀಗೆ ಮಾಡುತ್ತಾ ಇದ್ದಾನೆ ಅಂತ ಜಗಳ ಏಕೆ ಅನ್ನುವ ಹಾಗೆ ಅವರು ವ್ಯಾಪಾರ ಬಿಡಲಿಕ್ಕಾಗಿ ಬರುತ್ತದೆ.
ಇದೇ ಸರಿಯಾಗಿ ಅನು ಎಂದು ತಿಳಿದುಕೊಂಡ ಅಂಕಯ್ಯ ಅವನ ವ್ಯಾಪಾರ ಬಹಳ ಮುಂದೆ ನಡೆಸುವ ಹುನ್ನಾರದಲ್ಲಿರುತ್ತಾನೆ. ಅವನ ವ್ಯಾಪಾರ ಚೆನ್ನಾಗಿ ನಡೀತಾ ಇರುತ್ತದೆ, ಬಹಳ ದುಡ್ಡು ಸಂಪಾದಿಸ್ತಾ ಇರ್ತಾನೆ. Anamika ಅವರಿಗೆ ವ್ಯಾಪಾರವಿಲ್ಲದೆ ಇದ್ದುದರಿಂದ ರೇಟ್ ಕೂಡ ಬಹಳ ಹೆಚ್ಚಿಸುತ್ತಾನೆ. ಆದ್ರೂ ಕೂಡ ಜನಗಳು ಆ ರುಚಿಗೆ ಮತ್ತೆ ಅಲ್ಲಿಗೆ ಹೋಗ್ತಾ ಇರ್ತಾರೆ. ದಿನಗಳು ಕಳೆಯುತ್ತಾ ಇರುತ್ತದೆ. ನಿತ್ಯ ವರ್ಷದ ಸಾಮಾನುಗಳಿಗೆ ರೇಟುಗಳು ಬಹಳ ಹೆಚ್ಚಾಗಿ ಹೋಗ್ತಾ ಇರುತ್ತೆ. ಎಣ್ಣೆ ರೇಟು ಬಹಳ ಹೆಚ್ಚಾಗಿದ್ದರಿಂದ ಆ ಸಮಯದಲ್ಲಿ ಅಂಕಯ್ಯ ರೇಟನ್ನು ಮತ್ತಷ್ಟು ಹೆಚ್ಚಿಸುತ್ತಾನೆ. ಆಗ ಅವನ ವ್ಯಾಪಾರ ಸ್ವಲ್ಪ ಕಡಿಮೆ ಆಗುತ್ತೆ. ಆದ್ರೂ ಕೂಡ ವ್ಯಾಪಾರ ನಡೀತಾನೆ ಇರುತ್ತದೆ. ಇದು ಹೀಗಿರುವಾಗ Anamika ಶಾರದ ಇಬ್ಬರು ಒಂದು ದಿನ ಮಾತನಾಡಿಕೊಳ್ತಾ ಇರ್ತಾರೆ. ಇಂಥ ಕಾಲದಲ್ಲಿ ನಾವು ವ್ಯಾಪಾರ ನಡೆಸೋದು ಬಹಳ ಕಷ್ಟವಾಗಿರ್ತಾ ಇತ್ತು. ನಿತ್ಯವಸರದ ಸಾಮಾನಿನ ರೇಟ್ ಹೆಚ್ಚಾಗ್ತಾ ಇದೆ, ಎಣ್ಣೆ ರೇಟ್ ನೋಡಿದ್ರೆ ತುಂಬಾ ಹೆಚ್ಚಾಗಿದೆ. ನಾವು ಮೊದಲೇ ವ್ಯಾಪಾರ ಬಿಟ್ಟಿದ್ದು ಒಳ್ಳೇದಾಯ್ತು, ನಾವು ಬಿಟ್ಟು ಬಿಟ್ವಿ. ಆದ್ರೆ ಅಂಕಯ್ಯ ಮಾತ್ರ ಬಹಳ ಚೆನ್ನಾಗಿ ವ್ಯಾಪಾರ ಮಾಡ್ಕೋತಾ ಸಂತೋಷವಾಗಿದ್ದಾನೆ. ಅವರು ಹಾಗೆ ಮಾತನಾಡಿಕೊಳ್ಳುತ್ತಾ ಇರುವಾಗ ಇಷ್ಟರಲ್ಲಿ ನವ್ಯ ಭವ್ಯರಿಗೆ ಆ ದಿನ ಆ ಮುದುಕ ವ್ಯಕ್ತಿ ಬಹುಮಾನವಾಗಿ ಕೊಟ್ಟ ಮಿರಮಿರ ಮಿಂಚುವ ಕಲ್ಲು ಕಾಣಿಸುತ್ತೆ. ಅದನ್ನು ತೆಗೆದುಕೊಂಡು ಆಡಿಕೊಳ್ಳುತ್ತಾ ಅವರು ಒಂದು ನೀರಿನಲ್ಲಿ ಬಿಸಾಕುತ್ತಾರೆ. ಭವ್ಯ, ಈಗ ನಮ್ಮ ಆಟ ಆಡ್ಕೊಳ್ಳೋಣ, ಇದು ನೀರಲ್ಲ ಎಣ್ಣೆ ಅಂದ್ಕೊಂಡು ಸ್ವಲ್ಪ ಹಿಟ್ಟಾಕೋಣ ಎಂದು ಅಂದುಕೊಳ್ಳುತ್ತಾ ಅಲ್ಲೇ ಇರುವ ಹಿಟ್ಟನ್ನು ತೆಗೆದುಕೊಂಡು ಬಂದು ಹಾಕುತ್ತಾರೆ. ಆಶ್ಚರ್ಯದಿಂದ ಆ ನೀರಿನಲ್ಲಿ ಹಿಟ್ಟು ಬಿದ್ದು ಎಣ್ಣೆ ಹಾಗೆ ಕುದಿಲಿಕ್ಕೆ ಶುರುವಾಗುತ್ತೆ. ಅದಕ್ಕೆ ಅವರು ಭಯಪಟ್ಟು ಹೋಗುತ್ತಾರೆ. ಅಮ್ಮ ಅಮ್ಮ ಅಂತ ಕೇಕೆ ಹಾಕುತ್ತಾರೆ. Anamika ಶಾರದ ಏನೋ ನಡೆಯುತ್ತಿದೆ ಅಂತ ಗಾಬರಿಯಿಂದ ಅಲ್ಲಿಗೆ ಹೋಗುತ್ತಾರೆ. ಕಣ್ಣ ಮುಂದೆ ನಡೆಯುತ್ತಾ ಇರುವುದನ್ನು ನೋಡಿ ಆಶ್ಚರ್ಯ ಹೋಗುತ್ತಾರೆ. ಇದು ಆ ದಿನ ನಮ್ಗೆ ಒಬ್ಬ ವ್ಯಕ್ತಿ ಕೊಟ್ಟಿದ್ದಲ್ಲ, ಇದು ಮಾಯಾಶಕ್ತಿವಿರುವ ವಜ್ರ, ಅದಕ್ಕೆ ನೀರು ಹೀಗೆ ಕುದಿದು ಎಣ್ಣೆ ಹಾಗೆ ಹೋಗಿ ಬಂದಿದೆ. ಇದೇ ದೊಡ್ಡ ಅವಕಾಶ, ನಾವು ವ್ಯಾಪಾರ ಮತ್ತೆ ಶುರು ಮಾಡೋಣ, ಅವನ ಜೊತೆ ಜಗಳವಿಲ್ಲದೆ ನಾವು ಸ್ವಲ್ಪ ದೂರದಲ್ಲಿ ವ್ಯಾಪಾರ ಇಟ್ಕೊಳ್ಳೋಣ ಎಂದು ಅಂದುಕೊಳ್ಳುತ್ತಾರೆ. ಅದಕ್ಕೆ Anamika ಕೂಡ ಸರಿ ಅನ್ನುತ್ತಾರೆ. ಇಬ್ಬರು ಸೇರಿ ವ್ಯಾಪಾರ ಶುರು ಮಾಡುತ್ತಾರೆ. ಆ ಮಿರಮಿರ ಮುಂಚುವ ಕಲ್ಲನ್ನು ನೀರೊಳಗೆ ಹಾಕಿ ಬಜ್ಜಿಯನ್ನು ಮಾಡ್ತಾ ಇರ್ತಾರೆ. ಚೆನ್ನಾಗಿ ಬೆಂದ ನಂತರ ಅದನ್ನು ಪಕ್ಕಕ್ಕೆ ತೆಗೆಯುತ್ತಾ ಬಂದವರಿಗೆ ಅದನ್ನ ಕೊಡ್ತಾ ಇರ್ತಾರೆ. ರೇಟು ಕಡಿಮೆ ಆಗಿದ್ದರಿಂದ ಮೇಲಾಗಿ ಅದ್ಭುತವಾದ ರುಚಿ ಇದ್ದುದರಿಂದ ಅಲ್ಲಿಗೆ ಬಹಳ ಜನ ಬರುತ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಎಲ್ಲರೂ ಅಂಕಯ್ಯನ ಹತ್ತಿರದ ಬಜ್ಜಿಗಿಂತ ಅನಾಮಿಕಳದ ಬಜ್ಜಿ ಚೆನ್ನಾಗಿದೆ ಅಂತ, ರೇಟ್ ಕೂಡ ತುಂಬಾ ಕಡಿಮೆ ಅಂತ ಅಲ್ಲಿಗೆ ಹೋಗ್ತಾ ಇರ್ತಾರೆ. ಅದರಿಂದ ಅಂಕಯ್ಯನ ವ್ಯಾಪಾರ ಪೂರ್ತಿಯಾಗಿ ಏಟು ತಿನ್ನುತ್ತೆ. ಎಣ್ಣೆ ರೇಟು ಇಷ್ಟು ಹೆಚ್ಚಾಗಿ ಹೋಗ್ತಾ ಇದ್ರೆ ಅವರು ನಿಜಕ್ಕೂ ವ್ಯಾಪಾರ ಹೇಗೆ ಮಾಡ್ತಾ ಇದ್ದಾರೆ, ನಿಜವಾದ ವಿಷಯನು ತಿಳ್ಕೋಬೇಕು ಎಂದು ಅವರ ಹತ್ರ ಹೋಗುತ್ತಾನೆ. ಏನು ಅಂಕಯ್ಯ ಮಾವಯ್ಯ ಇಲ್ಲಿಗ್ ಬಂದ್ರಿ, ನಿಮಗ್ ಕೂಡ ಬಜ್ಜಿ ಬೇಕಾ ಏನು? ಹೊರಗೆ ನಿತ್ಯ ಸರದ ಸಾಮಾನಿನ ರೇಟ್ ಹೆಚ್ಚಾಗಿ ಹೋಗಿದೆ, ಎಣ್ಣೆ ರೇಟು ಹೆಚ್ಚಾಗಿದೆ, ನೀವು ಮಾತ್ರ ಸಾಧಾರಣ ರೇಟಿನಲ್ಲಿ ಹೇಗೆ ಮಾರ್ತಾ ಇದ್ದೀರಾ? ಎಣ್ಣೆ ನಿಮಗೆ ನೀರಿನ ಹಾಗೆ ಸಿಗ್ತಾ ಇದೆಯಾ ಏನೋ? ನೀರಿನ ಹಾಗೆ ಅಲ್ಲ ಮಾವಯ್ಯ, ನಾವು ನೀರಿನಲ್ಲಿಯೇ ಬಜ್ಜಿ ಮಾಡ್ತಾ ಇದೀವಿ, ನಮ್ದು ನೀರಿನ ಬಜ್ಜಿಗಳು, ಬೇಕು ಅಂದ್ರೆ ತಿನ್ನಿ.
ಏನು ವ್ಯಂಗ್ಯ ಮಾಡ್ತಾ ಇದೀಯಾ, ನಿಂಗೊಂದು ಕೆಲ್ಸ ಮಾಡ್ತೀನಿ ಎಂದು ಅಲ್ಲಿಂದ ಹೊರಟು ಹೋಗುತ್ತಾನೆ. ಅತ್ತೆ ಸೊಸೆಯರಿಬ್ಬರು ಒಬ್ಬರನ್ನೊಬ್ಬರು ನೋಡಿಕೊಂಡು ನಗ್ತಾ ಇರ್ತಾರೆ. ದಿನ ಕಳೆಯುತ್ತದೆ, ಅವರ ವ್ಯಾಪಾರ ಬಹಳ ಚೆನ್ನಾಗಿ ನಡೀತಾ ಇರುತ್ತೆ. ಆದರೆ ಇದೆಲ್ಲ ನೋಡ್ತಾ ಇರುವ ಅಂಕಯ್ಯನಿಗೆ ಮಾತ್ರ ದುರಾಸೆ ಹೆಚ್ಚಾಗಿ ಹೋಗುತ್ತೆ. Anamika ಅವರ ವ್ಯಾಪಾರವನ್ನು ಹೇಗಾದ್ರೂ ಏಟು ತಿನ್ನಿಸ್ಬೇಕು ಎಂದು ಉಚಿತವಾಗಿ ಬಜ್ಜಿ ಮಾಡಿ ಕೊಡಲಿಕ್ಕೆ ಶುರು ಮಾಡುತ್ತಾನೆ. ಆದರೆ Anamika ಅವರಿಗೆ ಮಾತ್ರ ದೊಡ್ಡ ನಷ್ಟವೇನೂ ಇರ್ತಾ ಇರ್ಲಿಲ್ಲ. ಉಚಿತವಾದ ಬಜ್ಜಿ ಕೊಟ್ಟಿದ್ದರಿಂದ ಅಂಕಯ್ಯನಿಗೆ ಬಹಳ ತೀವ್ರವಾದ ನಷ್ಟವಾಗುತ್ತೆ. ಹಾಗೆ ಒಂದು ತಿಂಗಳಿಗೆ ಅವನ ಅಂಗಡಿಯೆಲ್ಲ ಲಾಸ್ ಆಗಿ ಲಬೋದಿಬೋ ಅಂತ ಬಾಯ್ ಬಿಡ್ಕೋತಾ ಇರ್ತಾನೆ. ಕಡೆಗೆ ಅತ್ಯಾಸೆಯಿಂದ Anamika ಅವರನ್ನು ನಾಶ ಮಾಡಬೇಕು ಎಂದು ಕಂಕಣ ಕಟ್ಟಿಕೊಂಡು ಜಿದ್ದಿಗೆ ಬಿದ್ದು ಎದೆ ನೋವಿನಿಂದ ಸತ್ತು ಹೋಗುತ್ತಾನೆ. Anamika ಶಾರದಾ ಅವನ ಪರಿಸ್ಥಿತಿ ನೋಡಿ ಬಹಳ ದುಃಖ ಪಡುತ್ತಾರೆ. ಕೆಡಿಸಬೇಡವೋ ಕೆಡ್ತೀಯಾ ಅಂತ ದೊಡ್ಡವರು ಸುಮ್ನೆ ಹೇಳಿಲ್ಲ. Anamika ಅವರನ್ನು ನಾಶ ಮಾಡಬೇಕು ಎಂದುಕೊಂಡು ಅವನು ಭಗವಂತನ ಕೈಯಲ್ಲಿ ನಾಶವಾದನು. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.